ಭಾಗವಾಗಿದ್ದು ಕೃಷ್ಣ ಅಧ್ಯಾಯ ಸ್ನೇಹಮಯ ಏಳು ನೀತಿಗಳನ್ನು ನಮಗೆ ನೀಡಿಕೊಡುತ್ತದೆ. ಈ ಕಲಿಯುಗದಲ್ಲಿ ಯಾವುದೂ ಸತ್ಯವಲ್ಲ, ಹಾಗಂತ ಯಾವುದೂ ಅಸತ್ಯವೂ ಅಲ್ಲ. ಸತ್ಯ ಅಸತ್ಯ ಮಿಶ್ರಿತವಾಗಿ ಈ ಜಗತ್ತು ಮಿಥ್ಯೆ ಅಥವಾ ಭ್ರಮೆ ರೂಪದಲ್ಲಿರುವುದು. ಇಂಥ ಸಮಯ ಇಂಥ ಸಮಯದಲ್ಲಿ ನಮಗೆ ಕಷ್ಟಕ್ಕಾಗುವ ಮಿತ್ರರನ್ನು ನಾವು ಹೇಗೆ ಪತ್ತೆ ಹಚ್ಚಬೇಕು ಎಂದು ಶ್ರೀಕೃಷ್ಣ ಪರಮಾತ್ಮನು ತನ್ನ ಈ ಹೇಳ್ತಾರೆ. ಶ್ರೀಹರಿಯನ್ನು ಸ್ಮರಿಸಲೇಬೇಕು. ಓಂ ಶಾಂತಾಕಾರಂ ಭೂಷಣ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಣೇಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವರ್ವೇ ಸರ್ವಲೋಕೈಕನಾಥಂ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಎನ್ನುತ್ತಾ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಓರ್ವ ಅಜ್ಜಿ, ಅವಳು ಅವಳ ಮನೆಯಲ್ಲಿ ತುಂಬಾ ಕಟು ಬಡತನ. ಅಂದು ದುರ್ಗಾಷ್ಟಮಿ ಕೊನೆ ದಿನ. ಹಿಂದಿನ ದಿನದಂದು ಅವಳು ಭಿಕ್ಷೆಗಾಗಿ ಊರಿಗೆ ಅಲೆದಾಡ್ತಾಳೆ. ಅವಳಿಗೇನೂ ಸಿಗಲ್ಲ. ಕಡೆಯ ಪಕ್ಷ ಅವಳಿಗೆ ಒಂದು ಮುಷ್ಟಿಯಷ್ಟು ಅವಲಕ್ಕಿ ಸಿಗುತ್ತವೆ. ಆಗ ಅವಳು ರಾತ್ರಿ ಅವರು ಮನೆಯ ಬರೆಯುವ ವೇಳೆಗೆ ಅವಳು ರಾತ್ರಿಯಾಗಿರುತ್ತೆ. ಇನ್ನೇನಿದ್ರು ನಾಳೆ ದುರ್ಗಾಷ್ಟಮಿ, ದೇವಿಯವರಿಗೆ ಅವಲಕ್ಕಿಯನ್ನು ಸಮರ್ಪಿಸಿ ನಾನು ಪ್ರಸಾದ ಸೇವಿಸ್ತೇನೆ ಎಂದು ಅಜ್ಜಿ ಮಲಗ್ತಾಳೆ. ಸುಮಾರು ಎರಡು ಗಂಟೆ ಐವತ್ಮೂರು ನಿಮಿಷಗಳ ಕಾಲ ಓರ್ವ ಕಳ್ಳನು ಬಂದು ಆ ಅಜ್ಜಿಯ ಮನೆ ಕಳ್ಳತನ ಮಾಡಿ ಹೋಗ್ತಾನೆ. ಆದ್ರೆ ಅವನಿಗೆ ಏನೂ ಸಿಗೋದಿಲ್ಲ. ಸಿಕ್ಕರೆ ಬರೀ ಅವಲಕ್ಕಿ. ಆತನು ತುಂಬಾ ಹೊಟ್ಟೆ ಹಸಿದಿರ್ಕೊಂಡಿರ್ತಾನೆ. ಆಗ ಆತನು ಎತ್ತುಕೊಂಡು ಓಡ್ತಾನೆ. ಇದೇ ಸಮಯದಲ್ಲಿ ದೇವರ ಮನೆ ದೀಪವು ಬಿದ್ದು ಶಬ್ದದಿಂದ ಅಜ್ಜಿ ಎದ್ದು ಹೇಳ್ತಾಳೆ. ಆ ಕಳ್ಳನ ಹಿಡಿಬೇಕಂತೆಲ್ಲ ಜೋರ್ ಬಾಯ್ ಮಾಡಿದ ಇಡೀ ಗ್ರಾಮದ ಜನರೆಲ್ಲ ಬೆಂಕಿನ ಹಿಡ್ಕೊಂಡು ಆ ಕಳ್ಳನಿಂದ ಓಡ್ತಾ ಇರ್ತಾರೆ. ಸುಮಾರು ಐದು ನೂರು ಐದು ಮೀಲು ಓಡ್ತಾ ಓಡ್ತಾ ಒಂದು ಪುರಾತನವಾದ ಶಿವ ಶಿವಾಲಯ ಕಂಡು ಬರ್ತದೆ. ಆ ಆತನ ವಿಚಾರ ಮಾಡ್ತಾನಪ್ಪ, ಏನಂದ್ರೆ ಈಗ ನಾನು ಸಿಕ್ಕಿಬಿದ್ರೆ ಹೊಡಿತಾರೆ, ಈಗ ಈ ಅವಲಕ್ಕಿನ ಒಂದು ದಕ್ಕದು ಬದುಕಿಯೂ ಸಿಗುತ್ತೆ ಅಂತೇಳಿ ಅವಲಕ್ಕಿ ಶಿವ ದೇವಸ್ಥಾನ ಪಕ್ಕದಲ್ಲಿ ಗಣೇಶ ದೇವರ ಮುಂದಿಟ್ಟು ಹೋಗ್ಬಿಡ್ತಾನೆ. ಆ ಮಂದಿರ ಮಂದಿರವಾಗಿಲ್ಲ, ಅದೊಂದು ಮಹಾಮಠವಾಗಿತ್ತು. ಅದೇ ಮಠದಲ್ಲಿ ಶ್ರೀ ಹರಿಯ ಒಂದು ಅವತಾರವಾದ ಕೃಷ್ಣ ಅವತಾರ ಕಲಿಯುತ್ತಿತ್ತು. ಅಧ್ಯಯನಕ್ಕಾಗಿ ಬಂದಿದ್ರು. ಅವರ ಜೊತೆ ಕೃಷ್ಣನೊಂದು ಪರಮ ಮಿತ್ರ ಸುಧಾಮ. ಆ ಸಮಯದಲ್ಲಿ ಈ ಶಬ್ದವನ್ನು ಕೇಳಿ ಎದ್ದೇಳ್ತಾನೆ. ಇದು ಗರ್ಭಗುಡಿಯಿಂದ ಬರ್ತಾ ಇದೆ ಅಂತ ಒಳಗೆ ಹೋದಾಗ ಆತ ನೋಡ್ತಾನೆ, ಶಿವದೇವರ ಅರ್ಥಾತ್ ಶಿವಲಿಂಗ ದೇವರ ಪಕ್ಕದಲ್ಲಿಯೇ ಒಂದು ಗಣೇಶ ವಿಗ್ರಹದಲ್ಲಿ ಕೆಂಪು ಬಟ್ಟೆಯಿಂದ ಏನೋ ಕಟ್ಟಿರ್ತಾರೆ. ಆಗ ಅದನ್ನು ತೆಗೆದು ನೋಡ್ತಾನೆ. ಸುಧಾಮ ಸಾಮಾನ್ಯವಾದಂತ ವ್ಯಕ್ತಿಯಲ್ಲ, ಆತನೂ ಕೂಡ ಒಂದು ದೇವಶಕ್ತಿಯನ್ನು ಉಳ್ಳವ. ಆತನಿಗೆ ಹಿಂದೆ ನಡೆದದ್ದು ಈಗ ನಡೆಯುತ್ತಿರುವುದು ಮುಂದೆ ನಡೆದ ಎಲ್ಲಾ ತಿಳಿಯುತ್ತದೆ. ಕಳೆದು ಹೋದ ಕಾರಣ ಆ ಅಜ್ಜಿ ಆ ಕಳ್ಳನ ಶಾಪ ಕೊಡ್ತಾಳಪ್ಪ. ಏನಪ್ಪ ಅಂದ್ರೆ, ಮುಂದೊಂದು ದಿನ ಈ ಅವಲಕ್ಕಿಯನ್ನು ತಿಂದವನು ದಾರಿದ್ರ್ಯದಿಂದ ಬಡ ಕಟು ಬಡತನಕ್ಕೆ ಒಂದಾಗ್ಲಿ ತಾಯಿ ಅಂತೇಳಿ ಶಾಪಿಸ್ತಾಳೆ. ಅದಕ್ಕೂ ಫಲವತ್ತತೆ ಸಿಗುತ್ತೆ. ಈ ಈ ಮಾತು ಹೇಳಿದ ಸುಧಾಮ, ಒಂದು ವೇಳೆ ನನ್ನ ಮಿತ್ರ ಕೃಷ್ಣನಿಗೆ ಅವಲಕ್ಕಿ ಬಹಳ ಪ್ರಿಯ, ಆತ ತಿಂದ್ರೆ ದರಿದ್ರನಾಗ್ತಾನೆ, ಎಲ್ಲಿ ಅವನ ನಾಶ ಆಗ್ತಾನೆ, ಆತ ಸಾಕ್ಷಾತ್ ಶ್ರೀಹರಿಯ ಅವತಾರ ಅನ್ನೋದಕ್ಕಾಗಿ ಆತನೇ ಸೇವಿಸ್ಬಿಡ್ತಾನೆ. ಸುಮಾರು ಐವತ್ತು ವರ್ಷಗಳ ಕಾಲ ಆದ ಮೇಲೆ ಕೃಷ್ಣ ಅಸುರನಾದಂತ ಅಸುರನ್ನು ಸಂಹರಿಸುತ್ತಾ ತನ್ನ ಮಾವನನ್ನ ಸಂಹರಿಸಿ ತಮ್ಮ ಪ್ರಜೆಗಳ ರಕ್ಷಣೆಗಾಗಿ ಇಂದಿನ ಗುಜರಾತ್ ದ್ವಾರಕೆಯಲ್ಲಿ ತನ್ನ ಮಹಾನಗರ ಸ್ಥಾಪಿಸುತ್ತಾನೆ. ಈಚ ಕಡೆ ಮಥುರಾ ಪಕ್ಕದಲ್ಲಿ ಬೃಂದಾವನದಲ್ಲಿ ಸುಧಾಮನನ್ನು ಇರ್ತಾನೆ. ಆದ್ರೆ ಈತನೇ ಕಟು ಬಡತನವಾಗಿದ್ದು ತಿನ್ನಕ್ಕೆ ಒಂದು ದಿನ ಕೂಳು ಸಹಿತ ಇದ್ದಿಲ್ಲ. ಆ ಸಮಯದಲ್ಲಿ ಅವನ ಪತ್ನಿ ಹೇಳ್ತಾಳೆ, ತಾವು ನಿಮ್ಮ ಗೆಳೆಯ ದ್ವಾರಕಾಧೀಶ ಶ್ರೀಮಂತನೆನ್ನುವರೆ? ಹೌದು ಅಂತೇಳಿ ಸುಧಾಮ ಅಂತಾನೆ. ಆ ಒಂದು ವೇಳೆ ನಿಮ್ಮ ಗೆಳೆಯ ಪರಮ ಮಿತ್ರನೇ ಆಗಿದ್ರೆ ನಮ್ಗೆ ಯಾಕೆ ಸಹ ಸಹಕಾರ ಕೊಡುವುದಿಲ್ಲ ಅಂತ ಸುಧಾಮ ಅಂತಾನೆ. ಮಿತ್ರತ್ವ ಭಾವನದಲ್ಲಿರುತ್ತೆ ಹೊರತು ಕೆಲಸದಲ್ಲಿ ಅಥವಾ ಹಣ ರೂಪದಲ್ಲಿ ಇರೋದಿಲ್ಲ. ಆದ್ರೂ ಪತ್ನಿ ಒಂದು ಒತ್ತಾಯ ಮಾಡ್ತಾಳೆ. ಆ ಕೃ- ಆಗ ಸುಧಾಮ ಹೇಳ್ತಾರೆ, ಆಯ್ತು ನಾಳೆಗೆ ಹೋಗಿ ಬರ್ತೀನಿ, ಈಗ ಕೃಷ್ಣನ ಮನೆಗೆ ಹಾಗೆ ಹೋಗಕ್ಕಾಗಲ್ಲ, ಸ್ವಲ್ಪ ಏನಾದ್ರೂ ತಯಾರು ಮಾಡಂದಾಗ ಅವಲಕ್ಕಿಯನ್ನ ಕೊಡ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ ದ್ವಾರಕೆಯಲ್ಲಿ ಹೋಗುವಾಗ ಒಂದು ಪಕ್ಷಿ ಬೆಟ್ಟ ಇರುತ್ತೆ, ಅದೇ ರಕ್ತ ಪಕ್ಷಿ. ಅದನ್ನ ದೇವರ ಒಂದು ಹರಿಯ ಹರಿಯ ಒಂದು ಅವತಾರ ಅಂತ ಮಾಡ್ ನಂಬೋದು ಅದು ದ್ವಾಪರ ಯುಗದಲ್ಲಿ. ನಮಸ್ಕಾರ ಮಾಡಿ ಮತ್ತೆ ಹೋಗ್ತಾನೆ. ಹಸ್ತಿನಾಪುರದಿಂದ ಆ ದ್ವಾರಕೆ ಮುಟ್ಟಿದಾಗ ಭವ್ಯವಾದ ಗೋಪುರಗಳಿರ್ತವೆ. ಅಲ್ಲಿ ಸೈನಿಕರನ್ನು ತಡಿತಾರೆ. ಯಾರಪ್ಪ ನೀನು, ಬಡ ಬ್ರಾಹ್ಮಣ, ನೀವು ನನಗೆ ಒಳ ಬಿಡೋದಿಲ್ಲ, ನೀ ಏನಾಗ್ಬೇಕು ಅಂತಾನೆ. ಆಗ ಸುಧಾಮ ಹೇಳ್ತಾನೆ, ನಾನು ಕೃಷ್ಣ ದೇವರ ಪರಮ ಮಿತ್ರ ಅಂತಾನೆ. ನಿನ್ನಂತವ್ರ ಜೊತೆ ಕೃಷ್ಣ ಪರಮಾತ್ಮ ಯಾಕೆ ಮಿತ್ರತ್ವ ಮಾಡ್ತಾ ಮಾಡ್ಕೊಳ್ತಾನ, ಆ ಅವ ಶ್ರೀಮಂತ ಅದ, ನೀರೆಷ್ಟು ಬಡವದಿ ಅಂತಾರ. ಈ ರೀತಿ ಅವನ ಲಾಸ್ಟಿಗೆ ರುಕ್ಮಿಣಿ ತಾಯಿಯವ್ರು ಬರ್ತಾಳ. ಇಂಥವ್ರು ನೋಡಿದ್ರೆ ನಮ್ಗ ಮುಟ್ಟಕ್ಕಂತರ ಇನ್ ಕೃಷ್ಣ ಹೆಂಗ್ ಮುಟ್ತಾನೆ, ಕಳಿಸಿ ಕಳಿಸಿ ಅಂತಿರ್ತಾರ. ಆಗ ಸುಧಾಮ ಕಣ್ಣೀರಿಂತ್ರ ಹಿಂದೆ ಸರಿದು ಹೋಗುವ ಮುಂದ ಆಗ ಕೃಷ್ಣ ತನ್ನ ಸುಧಾಮ ನಿಲ್ಲಪ್ಪ ಅಂತಾರ. ಆಗ ರುಕ್ಮಿಣಿ ಆಗಿರ್ಲಿ, ಸೈನಿಕರಾಗ್ಲಿ, ಪ್ರತಿಯೊಬ್ಬ ಪ್ರಜೆಗಳಿಗೂ ಮುಜುಗರ ಆಗುತ್ತೆ. ಕೃಷ್ಣ ಓಡ್ ಬಂದಲ್ಲಿ ಬಿಡೋದ್ ಬಿಟ್ಟು ಅವನನ್ನ ಅಪ್ಕೊಂಡು ಕಣ್ಣ ನೀರು ಕಣ್ಣಾಗಿಂತ ನೀರು ಬರ್ತಾವು. ಆಮೇಲೆ ಆತನನ್ನು ಭವ್ಯದ ಆದರ ಆತಿಥ್ಯ ಸ್ವಾಗತದಿಂದ ಒಂದು ಸಿಂಹಾಸನ ಕುಳಿಸ್ತಾನೆ. ಇಲ್ಲಿ ಕೃಷ್ಣ ಪರಮಾತ್ಮ ಜಗತ್ತಿಗೆ ಜಗನ್ನಾಥ ಜಗನ್ನಾಥ ಆತನು ಸುಧಾಮನ ಪಾದವನ್ನು ಮುಟ್ಟಕ್ಕೆ ಹೋಗ್ತಾನೆ. ಆಗ ಸುಧಾಮಂತನ, ನೀನು ರಾಜ, ನಾ ನೀನು ರಾಜ, ನಾ ನೀ ನನ್ನ ಪಾದ ಮುಟ್ತೆ, ನಾನೇ ನಿನ್ ಪಾದ ಮುಟ್ಟ. ಆ ಕೃಷ್ಣ ಎಷ್ಟು ಚಂದ ಮಾತು ಹೇಳ್ತಾನಪ್ಪ ಅಂದ್ರ, ನಿಜವಾದ ಮಿತ್ರತ್ವೊಳಗೆ ಯಾರು ಶ್ರೀಮಂತರಲ್ಲ ಯಾರು ಬಡವರಲ್ಲ, ಅವನು ಪರ ಬ್ರಹ್ಮಣೇ ಆಗಿರ್ಲಿ ರಾಕ್ಷಸ, ನಾವೆಲ್ಲರೂ ಒಂದೇ ಅಂತೇಳಿ ಅವನ ಶ್ರೀಕೃಷ್ಣರ ಶ್ರೀಕೃಷ್ಣನ ಸುಧಾಮನ ಪಾದ ಮುಟ್ ಕೂಡಲೇನ ಅವ ಅವೇನ್ ಸಂಚಾರ ಮಾಡಿ ಬಂದಿರ್ತಾನ, ಮುಳ್ಳು ಕಳ್ಳು ರಕ್ತ ಸುತ್ತ ಅವೆಲ್ಲ ಮಾಯ ಆಗ್ಬಿಡ್ತಾವ. ಅದಾದ್ಮೇಲೆ ಹೀಗೆ ಚರ್ಚೆ ಮಾಡ್ತಾ ಮಾಡ್ತಾ ಆ, ಮಾಡ್ತಿರ್ತಾರೆ. ಕೃಷ್ಣ ಅವನು ಕೂಡ ತ್ರಿಕಾಲಜ್ಞಾನಿ, ಅವನಿಗೆ ಏನ್ ಗೊತ್ತಿಲ್ಲ ಅಂದ್ರೆ ಎಲ್ಲ ಗೊತ್ತಿರೋದ. ಅವ್ನ್ ಗೊತ್ತಿರ್ತ ಸುಧಾಮ ಯಾಕೆ ಬಂದಾನ ಏನಂತ ಹೇಳಿ. ಆ ಸುಧಾಮ ಅವಲಕ್ಕಿ ಕೊಡ್ತಾನ, ತಿಂತಾನ, ಖುಷಿ ಖುಷಿ ಪಡ್ತಾರ. ನೋಡಪ್ಪ, ಈಗ ಮನೆಗೆ ಹೋಗಿ ಭಾಳ ವಿಳಂಬ ಆಗಿರ್ತೈತಿ, ಈಗ ಹೆಂಗೋ ಅಸುರ ಶಕ್ತಿಗಳು ಭಾಳ ಪ್ರಚೋದನೆ ಒಳಗಾಗಿರ್ತಾವು, ನೀ ಹೋದ್ರೆ ನಿನಗೆ ಅಪ್ಪ ಇವತ್ತೊಂದಿನ ಇದ್ದು ಹೋಗು ಅಂತೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನ. ಆಚೆ ಕಡೆ ಸುಧಾಮ ಹರಿ ಚಿತ್ತ ಅಂತ ಹೇಳಿ ಅಲ್ಲೇ ಉಳ್ಕೊಳ್ತಾನೆ. ಆದ್ರೆ ಈ ಸುಧಾಮ ತನ್ನ ಕಷ್ಟವನ್ನು ಒಟ್ಟ ಹೇಳ್ಕೊಳ್ಳಿಲ್ಲ, ಗೆಳೆಯ ಅಂತಿದ್ರೆ ಗೆಳೆಯನ ಅಂತ ಹೇಳಿ. ಮರುದಿನ ಆತ ಮನೆ ಮುಂದೆ ಹೋಗಿ ನೋಡ್ತಾನ, ಅವನು ಆ ಮನೆಯ ಒಂದು ಜಾಗದಲ್ಲಿ ಇರೋದಿಲ್ಲ, ಯಾವುದೋ ಒಂದು ಭವ್ಯವಾದ ಬಂಗಲೆ ಇರುತ್ತೆ ಗಂಧದಿಂದ ಮಾಡಿದ್ದು. ಮನೆಯೊಳಗೆ ಹೋಗಿ ನೋಡ್ತಾನೆ, ಇಬ್ಬರು ಮಕ್ಕಳು ಯಾವತ್ತೂ ಎಲ್ಲ ಪ್ರತಿ ಸಮಯ ಹರ ಹರಿದಿರುವ ಬಟ್ಟೆಯನ್ನ ಹಾಕೊ ಹಾಕೊಂಡಿರ್ತಾರೆ. ಆದ್ರೆ ಈ ಸಲ ಬಂಗಾರ, ವಜ್ರ, ದೋತ್ರವನ್ನು ಉಟ್ಕೊಂಡಿರ್ತಾರೆ. ನೋಡಿ ಅವನಿಗೆ ಗಾಬಾಗುತ್ತೆ, ಇದು ಹೇಗೆ ಸಾಧ್ಯ, ಇದೇ ಇದು ಯಾರು ಮಾಡಿದ್ರು ಕೇಳ್ತಾರ. ಆಗ ಸುಧಾಮನ ಪತ್ರಿ ಪತ್ನಿ ಹೇಳ್ತಾಳೆ, ಇದೆಲ್ಲ ನಿಮ್ಮ ಪರಮಮಿತ್ರ ಕೃಷ್ಣ ಹೇಳಿದ್ದು ಅಂತಾನ. ಇದು ಹೆಂಗ್ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಕೇಳಿದಾಗ ಆಗ ಕೃಷ್ಣ ಪರಮಾತ್ಮ ಹೇಳ್ತಾನ, ಹೆಂಗ ಹರಿಹರ ಪರಬ್ರಹ್ಮನ ಎರಡು ಮಹಾರೂಪಗಳು, ಹರಿಹರ ಇವರು ಯಾವುದೇ ಭೇದ ಇಲ್ಲ, ಇವರಿಬ್ಬರೇ ಒಂದು. ಹಾಗೆ ನಿಜವಾದ ಮಿತ್ರರು ಇವತ್ತೂ ಒಂದಾಗಿರಲ್ಲ, ದೇಹದೊಳಗೆ ಬೇರೆ ಬೇರೆ ಆಗಿರ್ಬೋದು, ಬಟ್ ಮನದಿಂದ ಒಂದೇ. ಅವನ ಕಷ್ಟನೇ ನನ್ನ ಕಷ್ಟ, ನನ್ನ ಕಷ್ಟನೇ ಅವನ ಕಷ್ಟ. ಅದಕ್ಕಾಗಿ ನಾನು ಸಹಾಯ ಮಾಡಿದೆ. ಇದ್ರೊಳಗೆ ನಾನು ಏಳು ನೀತಿಗಳೇ ಇರ್ತಾವಂತೆ. ಇದು ನಮ್ಮ ಕಲಿಯುಗದೊಳಗೆ ಬಹಳ ಏನೋ ಮಿತ್ರತ್ವದಿಂದ ನಾವು ಮೋಸ ಹೋಗೋದು. ನಿಜವಾದ ಮಿತ್ರತ್ವ ಯಾವುದೊಂದು ಆಕರ್ಷಣೆ ವಸ್ತುವಾಗಿ ಇರೋದಿಲ್ಲ, ಮನಸ್ಸಿನಲ್ಲಿರುತ್ತೆ. ಮಿತ್ರತ್ವ ಹೆಂಗಿರ್ಬೇಕಪ್ಪ ಅಂದ್ರೆ ನಮ್ಮನ್ನ ಸರಿ ಸರಿಯಾದ ಮಾರ್ಗ ಕರ್ಕೊಂಡು ಹೋಗಂಗಿರ್ಬೇಕು. ಆತ ಹೊಡಿಲಿ ಬಡಿಲಿ ಅವನು ಕೂಡ ನಿಜವಾದ ಅಣ್ಣನಿದ್ದಾಗ. ಇದೇ ಹರಿಕತೆಯೇ ನಮ್ಮ ಆ, ನೀತಿ ಕಥೆ ಹೇಳ್ಕೊಡುತ್ತೆ. ಸರ್ವಭ್ಯ ನಮಸ್ಕಾರ.